ಹಾಯ್, ನಮಸ್ಕಾರ, welcome to my channel. ಇವತ್ತು ನಾನು ಮನೆಯಲ್ಲಿ ಮಸಾಲೆ ಪುರಿಯನ್ನು ಮಾಡತ್ತೀನಿ. ಇಲ್ಲಿ ವಟಾಣಿ ಕಾಳನ್ನು ನೆನೆಹಾಕಿಟ್ಟಿದ್ದು ನಾನು ಒನ್ ಅವರ ನೆನೆದಾವು. ಇಲ್ಲಿ ಎರಡು ಬಟಾಟೆಯನ್ನು ಕಟ್ ಮಾಡಿ ನೀರು ಹಾಕಿ ಇಟ್ಟೀನಿ. ಇವಾಗ ಕುಕ್ಕರ್ಗೆ ವಟಾಣಿ ಕಾಳನ್ನು ಹಾಕ್ಕೊಳಕತ್ತೀನಿ ನಾನು. ಇವಾಗ ಬಟಾಟೆಯನ್ನು ಹಾಕಿ ಒಂದು ನಾಲ್ಕು ಸೀಟಿ ಹೊಡ್ಯಾಕ ಇಟ್ಟಿದ್ದು ನಾನು. ನೋಡಿ, ಎಲ್ಲ ಬಟಾಟೆ ಮತ್ತು ವಟಾಣಿ ಕಾಳು ಕುದ್ದಾವು. ಇವಾಗ ಬಟಾಟೆಯನ್ನು ಸಪ್ರೇಟ್ ತಗೊಂಡು ಮ್ಯಾಶ್ ಮಾಡತ್ತೀನಿ ನಾನು. ಇವಾಗ ನೋಡಿ, ಮ್ಯಾಶ್ ಮಾಡಿ ಇಟ್ಟಿನಿ ನಾನು. ಇಲ್ಲಿ ಒಂದು ಬಾಣಲಿಗೆ ಒಂದು ಸ್ಪೂನ್ ಇಟ್ಟ ಎಣ್ಣೆಯನ್ನು ಹಾಕೊಂಡಿನಿ. ಅದಕ್ಕೆ ಸ್ವಲ್ಪ ಜೀರಿಗೆಯನ್ನು ಹಾಕೊಂಡಿನಿ, ಒಂದು ಚಕ್ಕೆಯನ್ನು ಹಾಕೊಂಡಿನಿ, ಒಂದು ನಾಲ್ಕು ಲವಂಗನ ಹಾಕೊಂಡಿನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡತ್ತೀನಿ. ಇದಕ್ಕೆ ದೊಡ್ಡ ಸೈಜ ಒಂದು ಈರುಳ್ಳಿಯನ್ನು ಹಾಕೊಂಡಿನಿ. ಇವಾಗ ಸ್ವಲ್ಪ ಫ್ರೈ ಮಾಡಿ ನಾನು ಇದಕ್ಕೆ ಸ್ವಲ್ಪ ಒಂದು ಒಂದು ಆರು ಬೆಳ್ಳುಳ್ಳಿಯನ್ನು ಹಾಕೊಂಡಿನಿ. ಇದಕ್ಕೆ ಸ್ವಲ್ಪ ಶುಂಠಿಯನ್ನು ಹಾಕ್ಕೊಳಕತ್ತೀನಿ ನಾನು. ಇದಕ್ಕೆ ಒಂದು ನಾಲ್ಕು ಮೆಣಸಿನ್ಕಾಯನ್ನು ಹಾಕೊಂಡಿನಿ. ಹಾಕಿಬಿಟ್ಟು ಸ್ವಲ್ಪ ಫ್ರೈ ಮಾಡತ್ತೀನಿ. ಇದಕ್ಕೆ ದೊಡ್ಡ ಸೈಜ ಒಂದು ಟೊಮಾಟೋನ ಕಟ್ ಮಾಡಿ ಹಾಕ್ಕೊಳಕತ್ತೀನಿ ನಾನು. ಹಾಕಿಬಿಟ್ಟು ಟೊಮಾಟೊ ಎಲ್ಲ ಸ್ವಲ್ಪ ಫ್ರೈ ಆಗುತ್ತನ ನೋಡಿ. ಇವಾಗೆಲ್ಲ ಟೊಮಾಟೊ ಎಲ್ಲ ಫ್ರೈ ಆಗ್ಯಾವು. ಇವನ್ನ ಸ್ವಲ್ಪ ಆರಕ್ಕೆ ಬಿಟ್ಟಿದ್ದು ನಾನು. ಇವಾಗ ಮಿಕ್ಸಿಗೆ ಹಾಕ್ಕೊಳಕತ್ತೀನಿ ನೋಡಿ. ಮಿಕ್ಸಿಗೆ ಹಾಕಿಬಿಟ್ಟು ಇದಕ್ಕೆ ಸ್ವಲ್ಪ ಕೊತ್ತಂಬರಿಯನ್ನು ಹಾಕ್ಕೊಳತ್ತೀನಿ. ಜಾಸ್ತಿನ ಕೊತ್ತಂಬರಿಯನ್ನು ಹಾಕ್ಕೊಳತ್ತೀನಿ ಸ್ವಲ್ಪ. ಇವಾಗ ಉದ್ದಿನ ಸೊಪ್ಪನ್ನು ಹಾಕ್ಕೊಳತ್ತೀನಿ. ಒಂದು ಹತ್ತು ಹನ್ನೆರಡು ಕಾಳು ಮೆಣಸಿನ ಕಾಳು ಮೆಣಸು ಹಾಕೊಂಡಿನಿ. ಇವಾಗ ಒಂದೆರಡು ಸ್ಪೂನ್ ಕುದಿಸಿಟ್ಕೊಂಡಿದ್ದು ವಟಾಣಿ ಕಾಳನ್ನು ಹಾಕೊಂಡಿನಿ. ಹಾಕಿಬಿಟ್ಟು ಇದನ್ನ ಮಿಕ್ಸಿಗೆ ನುಣ್ಣಗೆ ಪೇಸ್ಟ್ ಮಾಡ್ಕೊಂಬಂದೀನಿ ನೋಡಿ. ಇವಾಗ ಬಾಣಲಿಗೆ ಒಂದು ಸ್ಪೂನ್ ಎಣ್ಣೆಯನ್ನು ಹಾಕೀನಿ ನಾನು. ಎಣ್ಣೆ ಹಾಕಿಬಿಟ್ಟು ಇವಾಗ ರುಬ್ಕೊಂಬಂದಿದ್ದ ಮಸಾಲೆಯನ್ನು ಹಾಕೀನಿ. ಮಿಕ್ಸಿ ಒಳಗೆ ರುಬ್ಕೊಂಬಂದಿದ್ವ ಅದು ಅದಕ್ಕೆ ಸ್ವಲ್ಪ ನೀರು ಹಾಕಿ ಅದನ್ನು ಹಾಕೊಂಡಿನಿ. ಇವಾಗ ವಟಾಣಿ ಕಾಳನ್ನು ಹಾಕೊಂಡಿನಿ ನಾನು. ಹಾಕಿಬಿಟ್ಟು ಇವಾಗ ಮ್ಯಾಶ್ ಮಾಡಿ ಇಟ್ಕೊಂಡಿದ್ದು ಬಟಾಟೆಯನ್ನು ಹಾಕೀನಿ ನಾನು. ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡಿ. ಇವಾಗ ಎಲ್ಲ ಮಿಕ್ಸ್ ಮಾಡಿ ನಾನು. ನೋಡಿ, ಕುದಿಯಾತೈತಿ. ಇವಾಗ ಒಂದು ಅರ್ಧ ಸ್ಪೂನ್ ಗರಂ ಮಸಾಲೆ ಪೌಡರನ್ನು ಹಾಕೊಂಡಿನಿ. ಒಂದು ಅರ್ಧ ಸ್ಪೂನ್ ಚಾಟ್ ಮಸಾಲೆ ಪೌಡರ ಹಾಕೊಂಡಿನಿ. ಒಂದು ಸ್ಪೂನ್ ಉಪ್ಪನ್ನು ಹಾಕೊಂಡಿನಿ.
ಹಾಕಿಬಿಟ್ಟು ಎಲ್ಲ ಮಿಕ್ಸ್ ಮಾಡಿ ಇದನ್ನ ಹಸಿ ವಾಸನೆ ಹೋಗೋ ತನಕ ಸ್ವಲ್ಪ ಕುದಿಸ್ಕೋಬೇಕು. ನೋಡಿ, ಇವಾಗೆಲ್ಲ ಕುದ್ದೈತಿ. ಇವಾಗ ಗ್ಯಾಸ್ ಬಂದ್ ಮಾಡಿ ಇಟ್ಟಿನಿ ನಾನು. ಇವಾಗ ಫಸ್ಟ ಪುರಿ ಮಾಡಿ ಇಟ್ಕೊಂಡಿದ್ದು ನಾನು. ಪುರಿಯನ್ನು ಒಂದು ಪ್ಲೇಟಿಗೆ ನೋಡಿ ಮುರಿಯಾಕತ್ತೀನಿ. ನೋಡಿ, ಪ್ಲೇಟಿಗೆಲ್ಲ ಪುರಿಯನ್ನು ಮುರಿದು ಇಟ್ಕೊಂಡಿನಿ. ಇವಾಗ ಮಾಡಿಟ್ಕೊಂಡಿದ್ದು ಮಸಾಲೆಯನ್ನು ಹಾಕ್ಕೊಳ್ಳೋಕತ್ತೀನಿ ನೋಡಿ. ಇದಕ್ಕೆ ಸ್ವಲ್ಪ ಸಣ್ಣ ಕಟ್ ಮಾಡಿದ್ದು ಈರುಳ್ಳಿಯನ್ನು ಹಾಕ್ಕೊಳಕತ್ತೀನಿ. ಸ್ವಲ್ಪ ಟಮಾಟೋನ ಹಾಕ್ಕೊಳಕತ್ತೀನಿ. ಸ್ವಲ್ಪ ಕ್ಯಾರೆಟನ್ನು ತುರಿದು ಹಾಕ್ಕೊಳಕತ್ತೀನಿ. ಸ್ವಲ್ಪ ಇದಕ್ಕೆ ಸಣ್ಣ ಕಟ್ ಮಾಡಿದ್ದು ಕೊತ್ತಂಬರಿಯನ್ನು ಹಾಕ್ಕೊಳಕತ್ತೀನಿ. ಇದ್ರ ಮ್ಯಾಗ ಸ್ವಲ್ಪ ಮಿಕ್ಸರನ್ನು ಹಾಕ್ಕೊಳಕತ್ತೀನಿ. ನೋಡಿ, ಮಸಾಲೆ ಪುಡಿ ರೋಡ್ ಸೈಡ್ ಸಿಗುತ್ತಲ್ವ, ಅದೇ ಥರ ಆಗಿದೆ ನೋಡಿ, ಸೂಪರಾಗಿದೆ. ಯಾರೆಲ್ಲ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.